ಇಲ್ಲಿ ಕಾಳು ಮೆಣಸಿನ ಪುಡಿ ಹಾಕಿ ಟೀ ಕಾಫಿ ಜೊತೆ ಎಲ್ಲ ತಿನ್ಬೋದು. ಭಯ ಆಯ್ತು, ಅವ್ನ್ ರಿಟರ್ನ್ ಬಂದ.
ಮಾತ್ರ ಯಾರೂ ಮಿಸ್ ಮಾಡೋಕೆ ಹೋಗಬೇಡಿ.
ನಾವು ಸ್ವಲ್ಪ ದಾರ ಹಾಕ್ಬಿಟ್ಟು.
ಇಲ್ಲಿ ಮೊಬೈಲ್ ಆನ್. ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ವ್ಲಾಗ್ ಇದು. ನಾನಿಲ್ಲಿ ಹೂಕೋಸಿಂದು ಡ್ರೈ ಗೋಬಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು 1/4 ಕಪ್ನಷ್ಟು ಮೈದಾ ಹಿಟ್ಟು ಹಾಕಿದ್ದೆ. ನಂತರ ಇಲ್ಲಿ ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೀನಿ. ಇದು ಒಂದು ಅರ್ಧ ಕಪ್ನಷ್ಟು ಹಾಕ್ತಾ ಇದ್ದೀನಿ. ಹಾಗೇನೆ ಒಂದು 2ರಿಂದ 3 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕೊಳ್ಬೇಕಾಗ್ತದೆ. ನಾನಿಲ್ಲಿ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ ಸ್ವಲ್ಪ, ಹಾಗೆ ಖಾರ ಪೌಡರ್ ಕೂಡ ಹಾಕ್ತಾ ಇದ್ದೀನಿ ಸ್ವಲ್ಪ. ನಿಮ್ಮ ಖಾರಕ್ಕನುಗುಣವಾಗಿ ಇವನ್ನೆಲ್ಲ ಹಾಕೊಳ್ಬಹುದು. ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಜೀರಿಗೆ ಪುಡಿ ಮನೆಯಲ್ಲಿ ಇರ್ಲಿಲ್ಲ, ಹಾಗಾಗಿ ನಾನಿಲ್ಲಿ ಸೇರ್ಸಿಲ್ಲ. ಜೀರಿಗೆ ಪುಡಿ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಅರಿಶಿನ ಪೌಡರ್ ಹಾಕಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿದ್ದೀನಿ. ಇಲ್ಲಿ ನಾನು ಹೂಕೋಸನ್ನ ಚೆನ್ನಾಗಿ ತೊಳೆದು ಬಿಸಿ ನೀರನ್ನ ಕುದಿಸ್ಬಿಟ್ಟು ಈ ಹೂಕೋಸನ್ನ ಹಾಕಿ ಉಪ್ಪು ಮತ್ತೆ ಅರಿಶಿನ ಪೌಡರ್ ಹಾಕಿದ್ದೀನಿ. ಹುಳುಗಳೆಲ್ಲ ಇದ್ರೆ ಹೋಗ್ತದೆ ಅನ್ನೋ ಸಲುವಾಗಿ ಈ ತರ ಮಾಡಿರುವಂತದ್ದು. ಚೆನ್ನಾಗಿ ಬಿಡಿಸ್ಬಿಟ್ಟು ನಾನು ತೊಳೆದಿದ್ದೆ ಕೂಡ. ನೋಡ್ಕೊಂಡು ಈ ಗೋಬಿ ಫ್ರೈನ ಮಾಡ್ಕೊಳ್ಳಿ ಆಯ್ತಾ. ಇವಾಗ ನಾನು ಈ ಹೂಕೋಸನ್ನ ನಾನೇನ್ ಇವಾಗ ರೆಡಿ ಮಾಡಿದ್ದೆ ಅಲ್ವಾ, ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೆ ಅಲ್ವಾ ಹಿಟ್ಟನ್ನ, ಅದ್ರ ಜೊತೆ ಸೇರ್ಸಿದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಒಂದು 15 ನಿಮಿಷ ಹಾಗೆ ಮುಚ್ಬಿಟ್ಟು ಇಡ್ತೀನಿ. 15 ನಿಮಿಷದ ನಂತರ ನಾನು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇನ್ನ ಸ್ವಲ್ಪ ಮೈದಾ ಹಿಟ್ಟೇನಾದ್ರೂ ಹಾಕ್ಬೇಕಿತ್ತು ನಾನು, ಅಂದ್ರೆ ಇನ್ನ ಸ್ವಲ್ಪ ಕವರ್ ಆಗ್ಬೇಕಿತ್ತು. ಸ್ವಲ್ಪ ಲೈಟ್ ಆಯ್ತು ಅಂತ ಅನ್ಸ್ತು ನನ್ಗೆ. ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕೊಳ್ಳಿ ಆಯ್ತಾ. ಮೈದಾ ಹಿಟ್ಟು ತುಂಬಾ ಹಾಕಿದ್ರೆ ಸಾಫ್ಟ್ ಆಗ್ತದೆ, ಅಕ್ಕಿ ಹಿಟ್ಟು ತುಂಬಾ ಹಾಕ್ಬಿಟ್ರೆ ಕ್ರಿಸ್ಪಿ ಆಗ್ತದೆ. ನೋಡ್ಕೊಂಡು ಎಲ್ಲ ಸಮ ಪ್ರಮಾಣದಲ್ಲಿ ಹಾಕೊಳ್ಳಿ. ಎಣ್ಣೆ ಕೂಡ ಕಾದಿತ್ತು. ನಾನಿಲ್ಲಿ ಗೋಬಿ ಫ್ರೈ ಮಾಡ್ಕೊಳ್ಳೋಣ ಅಂತ ಈ ಹೂಕೋಸನ್ನ <laughs> ಬಿಟ್ಟಿದ್ದೀನಿ ಎಣ್ಣೆನಲ್ಲಿ. ಸಣ್ಣ ಉರಿನಲ್ಲೇ ಇದನ್ನ ಬೇಯಿಸ್ಕೊಳ್ಬೇಕು, ಬೇಗನೆ ಬೆಂದ್ ಬರ್ತದೆ, ಜಾಸ್ತಿ ಏನ್ ಸಮಯ ಬೇಕಾಗೋದಿಲ್ಲ. ಇದು ಬೆಂದ ನಂತರ ಸ್ವಲ್ಪನೇ ಆಗ್ತದೆ ಆಯ್ತಾ. ನಿಮ್ಗೆ ಈ ಹಿಟ್ಟಲ್ಲಿ ಮಿಕ್ಸ್ ಮಾಡುವಾಗ ಜಾಸ್ತಿ ಅಂತ ಅನ್ಸ್ಬಹುದು, ಬೆಂದ ನಂತರ ಇದು ಸ್ವಲ್ಪನೇ ಸ್ವಲ್ಪ ಆಗುವಂತದ್ದು. ಕ್ರಿಸ್ಪಿ ಆಗಿ ಚೆನ್ನಾಗಿ ಬರ್ತದೆ. ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ಬಹುದು, ಹಾಗೆ ಟೀ ಕಾಫಿ ಜೊತೆ ಎಲ್ಲ ತಿನ್ಬಹುದು, ಸಂಜೆ ಸ್ನಾಕ್ಸ್ ಆಗಿನೂ ಕೂಡ ತಿನ್ಬಹುದು. ಇದಕ್ಕೆ ನೀವು ಬೇಕಂತಂದ್ರೆ ಸ್ವಲ್ಪ ಕಬಾಬ್ ಪೌಡರ್ ಕೂಡ ಸೇರ್ಸ್ಕೊಳ್ಬಹುದು. ನಾನ್ ಮೊದ್ಲಿಗೆ ಹಾಗೆ ಮಾಡಿದ್ದೆ ಅಲ್ವಾ, ನಂತರ ನಾನು ಒಂದು ಸ್ಪೂನ್ ಅಷ್ಟು ನಾನು ಕಬಾಬ್ ಪೌಡರ್ ಕೂಡ ಸೇರ್ಸ್ಬಿಟ್ಟು ಮಾಡಿದ್ದೆ. ಕಬಾಬ್ ಪೌಡರ್ ಬೇಡ ಅಂತಂದ್ರೆ ಇಷ್ಟೇನೆ ಸಾಕಾಗ್ತದೆ. ನನ್ಗೆ ಈ ಕಬಾಬ್ ಪೌಡರ್ ಸೇರ್ಸೋದಕ್ಕಿಂತ ಮುಂಚೆ ನಾನು ಇವಾಗ್ಲೇ ಎತ್ತದೆ ಅಲ್ವಾ ಎಣ್ಣೆ ಬಂಡಿಯಿಂದ, ಅದೇ ಚೆನ್ನಾಗಿ ಆಗಿತ್ತು ಅಂತ ಅನ್ಸ್ತು. ಕಬಾಬ್ ಪೌಡರ್ ಹಾಕ್ಬಾರ್ದಿತ್ತು ಅಂತ ಅನ್ಸ್ತು, ಹಾಗಾಗಿ ನಾನು ಆ ಕ್ಲಿಪ್ಪಿಂಗ್ ಅನ್ನ ಹಾಕಿಲ್ಲ. ಆಪ್ಷನಲ್, ಬೇಕಂತಂದ್ರೆ ಸೇರ್ಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ ಆಯ್ತಾ.
ಇವತ್ತು ನಾನು ಮಧ್ಯಾಹ್ನ ಊಟಕ್ ಮಾಡಿದ್ದಾಗಿತ್ತು. 2-3 ಬಂಡಿ ಮಾಡಿದ್ದೆ ಆಯ್ತಾ. ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೆ ಅಲ್ವಾ, ಹಾಗಾಗಿ ನಮ್ಮನೆಯವರು ಸ್ವಲ್ಪ ತಿಂದ್ಬಿಟ್ಟು ಖಾಲಿ ಮಾಡಿದ್ರು. ಹಾಗೆ ಕೆಳಗಡೆ ಅಕ್ಕಗೂ ಕೂಡ ಕೊಟ್ಬಿಟ್ ಬಂದೆ. ಎಲ್ಲ ಆಗಿದ ನಂತರ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಅಂದ್ರೆ ಕೆಳಗಡೆ ಅಕ್ಕಂಗ್ ಕೊಟ್ ಬಂದೆ. ಕೊನೆನಲ್ಲಿ ಒಂದ್ ಬಂಡಿ ಉಳ್ಕೊಂಡಿತ್ತು ಅಷ್ಟೇನೆ. ಚೆನ್ನಾಗಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಸಂಜೆ ನಾನು ಕುತ್ಕೊಂಡು ಒಂದು ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ತಾ ಇದ್ದೆ. ಕೈ ಹೊಲಿಗೆ ಕೂಡ ಆಯ್ತು. ಹಾಗೆ ಕುಂತಿದ್ದೆ. ನನ್ ಮಗ ಇವತ್ತು ಮೂವಿ ನೋಡೋದಕ್ಕೆ ಹೋಗಿದ್ದ ಆಯ್ತಾ. ಅವನಿಗೆ ಭಯ ಆಯ್ತು, ಅವ್ನ್ ರಿಟರ್ನ್ ಬಂದ. ಅವ್ರ ಚಿಕ್ಕಪ್ಪ ಹೋಗ್ಬಿಟ್ಟು ಕರ್ಕೊಂಡ್ ಬಂದು ಮನೆ ಹತ್ರ ಬಿಟ್ಬಿಟ್ಟು ಅವ್ರ ವರ್ಕಿಗೆ ಹೋದ್ರು. ನಾನು ಮತ್ತೆ ಪಾಪು ಇಬ್ರುನು ಕುತ್ಕೊಂಡು ಕ್ಯಾರಮ್ ಆಡುವ ಅಂತ ಅನ್ಕೊಂಡ್ವಿ. ಹಾವು ಏಣಿ ಆಟ ಆಡೋಣ ಚಿಕ್ಕಮ್ಮ ಅಂತ ಹೇಳ್ದ. ಈ ಬೋರ್ಡ್ ಅಲ್ಲಿ ಹಾವು ಏಣಿ ಆಡೋದಕ್ಕೂ ಕೂಡ ಇದೆ ಆಯ್ತಾ. ಸರಿ ಮಗ್ನೆ ಅಂತ ಹೇಳ್ದೆ. ಇಬ್ರುನು ಕುತ್ಕೊಂಡು ಹಾವು ಏಣಿ ಆಡಿದ್ವಿ. ಒಂದ್ ಹಾಫ್ ಅನ್ ಅವರ್ ಆಡಿದ್ವಿ. ಹೋದಾಗೆಲ್ಲ ಹಾವಿನ ಬಾಯಲ್ಲಿ ಬಿದ್ವಿ ಆಯ್ತಾ.
ರೀ, ನಿನ್ನೆ ಪಿಕ್ಚರ್ಗೆ ಹೋಗಿದ್ರಲ್ಲ, ಹೆಂಗಿತ್ತು ಹೇಳೋಗಿ ಬನ್ನಿ.
ಮೂವಿ ಮಾತ್ರ ಯಾರೂ ಮಿಸ್ ಮಾಡೋಕೆ ಹೋಗ್ಬೇಡಿ.
ಯಾವ ಮೂವಿಗೆ ಹೋಗಿದ್ದು?
ಸು ಫ್ರಮ್ ಸೋ, ರಾಜ್ ಬಿ ಶೆಟ್ಟಿ ಅವರದು. ಸಖತ್ತಾಗಿದೆ ಪಿಕ್ಚರ್ ಮಾತ್ರ. ಇಂಥ ಮೂವಿ ಇನ್ನೂವರೆಗೆ ನೋಡಿರ್ಲಿಲ್ಲ ನಾನು. ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ಫುಲ್ ಕಾಮಿಡಿ.
ಥಿಯೇಟರ್ ಫುಲ್?
ಹಾ, ಫುಲ್. ಸೀಟ್ ಸಿಗುದಿಲ್ಲ, ಅಷ್ಟು ಫುಲ್ ಆಗಿತ್ತು. ಆಮೇಲೆ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಕರ್ಕೊಂಡು ಹೋಗೋದಿದ್ರೆ ತೀರಾ ಚಿಕ್ಕ ಮಕ್ಕಳಿಗೆ ಕರ್ಕೊಂಡು ಹೋಗ್ಬೇಡಿ.
ನನ್ ಮಗ ಹೋಗಿದ್ದ ನಿನ್ನೆ, ವಾಪಸ್ ಬಂದ ಅವನು. ನಾನ್ ಮನೆಯಲ್ಲೇ ಇದ್ದೆ, ನಾವೆಲ್ಲ ಇದ್ವಿ, ನಾನು ಮತ್ತೆ ಆಯಿ ಎಲ್ಲ. ಇಲ್ಲೇ ಬಂದು ಆಟ ಆಡ್ಕೊಂಡಿದ್ದ. ಅಕ್ಕ ಎಲ್ಲ ನೋಡ್ಕೊಂಡ್ ಬಂದ್ರು. ನಂತರ ರಾತ್ರಿ ಶೋಗೆ ಇವ್ರು ಹೋಗಿದ್ದಾಗಿತ್ತು. ಇವತ್ತು ಭಾನುವಾರ ಸ್ನೇಹಿತರೆ. ಇವರು ಫಿಲಮ್ಗೆ ಹೋಗಿದ್ದು ನಿನ್ನೆ ರಾತ್ರಿ ಆಯ್ತಾ. ಹತ್ತತ್ರ 1 ವೀಕ್ ಆಯ್ತು ಅಂತ ಅನ್ಕೊಂಡಿದೀನಿ ನಾನು ವಿಡಿಯೋ ಮಾಡ್ದೇನೆ. ನೀವು ಕೇಳಬಹುದು ಅಷ್ಟಷ್ಟು ದಿನಕ್ಕೆ ಕಾಣೆ ಆಗ್ತೀರಿ ವಿದ್ಯಾ ಅಂತ. ಹೌದು, ಏನ್ ಮಾಡೋದಲ್ವಾ. ಏನಂತಂದ್ರೆ ನನ್ನ ಕೈನಲ್ಲಿ ಒಂದು ಪಾರ್ಸಲ್ ಇದೆ. ಇದನ್ನ ಫ್ಲಿಪ್ಕಾರ್ಟ್ ಇಂದ ಖರೀದಿ ಮಾಡಿರುವಂತದ್ದು ಪಾರ್ಸಲ್. ಪಾರ್ಸಲ್ ಆವತ್ತೇ ಓಪನ್ ಮಾಡಿದ್ದೆ ಆಯ್ತಾ. ಅವತ್ತು ಓಪನ್ ಮಾಡಿ ವಿಡಿಯೋ ಕೂಡ ಮಾಡಿದ್ದೆ ನಾನು. ಮತ್ತೆ ಡೀಟೇಲ್ ಆಗಿ ತೋರಿಸಿರ್ಲಿಲ್ಲ. ಹಾಗಾಗಿ ಇವಾಗ ಬಂದು ನಿಂತಿದ್ದೀನಿ ಕ್ಯಾಮ್ರಾ ಮುಂದೆ. ಇದೇನಂತಂದ್ರೆ ಪ್ಯಾಂಟು.
ಎರಡು ಪ್ಯಾಂಟ್ ಅನ್ನ ತರಿಸಿದ್ದೀನಿ ಫ್ಲಿಪ್ಕಾರ್ಟ್ ಇಂದ. ನಾನು ಸಿಂಪಲ್ ಕುರ್ತಾನ ಖರೀದಿ ಮಾಡಿದ್ದೆ ಅಲ್ವಾ ಖುಷಿ ಸೆಲೆಕ್ಷನ್ ಅಲ್ಲಿ, ಅದಕ್ಕೆ ನನಗೆ ಪ್ಯಾಂಟ್ ಬೇಕಾಗಿತ್ತು. ಹಾಗೆ ಇನ್ನ ಒಂದೆರಡು ಟಾಪ್ ತಗೊಳ್ಬೇಕಂತ ಇದೆ. ಇನ್ನ ಒಂದು 2 ಡೇಸ್ ಅಲ್ಲಿ ಸ್ವಲ್ಪ ಶಾಪಿಂಗ್ ಹೋಗ್ಬೇಕು ಅಂತ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡಿದೀವಿ, ನೋಡ್ಬೇಕು ಯಾವಾಗ ಅಂತ. ಇನ್ನೇನ್ ಗಣೇಶ ಹಬ್ಬ ಎಲ್ಲ ಬಂತು, ನನ್ಗೆ ಸ್ವಲ್ಪ ಬಟ್ಟೆ ಎಲ್ಲ ಶಾರ್ಟೇಜ್ ಇದೆ, ಹಾಗಾಗಿ ಹೋಗ್ಬೇಕಂತ ಅನ್ಕೊಂಡು ಮಾತಾಡ್ಕೊಂಡಿದ್ವಿ. ಖುಷಿ ಸೆಲೆಕ್ಷನ್ ಅಲ್ಲಿ ಸ್ಟಾಕ್ ಬಂದಿದೆ ಅಂತ ಹೇಳ್ತಾ ಇದ್ರು, ಅಣ್ಣ ಕಾಲ್ ಮಾಡಿದ್ರು. ಹಾಗಾಗಿ ಅಲ್ಲೇ ಹೋಗ್ಬೇಕು ಅಂತ ತಲೆನಲ್ಲಿದೆ, ನೋಡ್ಬೇಕು ಯಾವಾಗ ಹೋಗೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಇವತ್ತು ಹೋಗೋದಕ್ಕಾಗೋದಿಲ್ಲ. ನಾಳೆ ಒಂದ್ ಕಡೆ ನನ್ಗೆ ಹೋಗ್ಲಿಕ್ಕಿದೆ, ನಾಳೆ ಬ್ಲಾಗ್ ಅಲ್ಲಿ ಹೇಳ್ತೀನಿ, ನೋಡೋಣ ಬುಧವಾರ. ಹಂಗೆ ಇದು ಬಂದು ಎರಡು ಪ್ಯಾಂಟ್ ತರಿಸಿದೀನಿ. ಹೇಗ್ ಬರ್ತದೋ ಏನೋ ಕ್ವಾಲಿಟಿ ಅಂತ ಅನ್ಕೊಂಡಿದ್ದೆ. ಓಕೆ, ಅಂದ್ರೆ ಪ್ಯೂರ್ ಕಾಟನ್ ಅಲ್ಲ, ಕಾಟನ್ ಮತ್ತೆ ಇದು ಏನ್ ಹೇಳ್ತಾರೆ ಈ ಪಾಲಿಸ್ಟರ್ ಸ್ವಲ್ಪ ಮಿಕ್ಸ್ ಇದೆ ಅಂತ ಅನ್ಸ್ತದೆ ನನಗೆ. ಡೈಲಿ ವೇರ್ಗಲ್ವಾ, ಹಾಗಾಗಿ ಪರವಾಗಿಲ್ಲ. ಈ ತರ ಒಂದು ಬ್ಲ್ಯಾಕ್ ಕಲರು, ಇದಕ್ಕೆ ಕೆಳಗಡೆ ಬಟನ್ ಹಾಕಿದ್ದಾರೆ. ನಾವು ಸ್ವಲ್ಪ ದಾರ ಹಾಕ್ಬಿಟ್ಟು ಟೈಟ್ ಮಾಡ್ಕೊಂಡ್ರೆ ಈ ಪ್ಯಾಂಟ್ ಹಳೇದಾದ್ರೂ ಆ ಬಟನ್ ಬಿದ್ದು ಹೋಗೋದಿಲ್ಲ. ಹಾಗೆ ಜೇಬಿದೆ, ಎರಡು ಕಡೆ ಜೇಬಿದೆ ಆಯ್ತಾ. ಸೈಡ್ ಅಲ್ಲಿ ಈ ತರ ಕಟ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಒಂದು ಬ್ಲ್ಯಾಕ್ ಪ್ಯಾಂಟು, ಇನ್ನ ಒಂದು ಇದು ಬಂದು biscuit colour pant. Pack of 2 ನಾನು ತರಿಸಿರೋದು, ಅಂದ್ರೆ ಒಂದೊಂದೇ ಸಿಂಗಲ್ ತರಿಸಿಲ್ಲ, ಪ್ಯಾಕ್ ಆಫ್ 2. ಇದರಲ್ಲಿ ಬ್ಲ್ಯಾಕು ಮತ್ತೆ ವೈಟು ಈ ತರ ಎಲ್ಲ ಇತ್ತು. ನನ್ಗೆ ಬ್ಲ್ಯಾಕು ಮತ್ತೆ ಈ ಕಲರ್ ಬೇಕಾಗಿತ್ತು, ಹಾಗಾಗಿ ಈ ಕಲರ್ ತರಿಸ್ಕೊಂಡಿರೋದು. ಇದೂನು ಅಷ್ಟೇನೆ ಚೆನ್ನಾಗಿದೆ ಕ್ವಾಲಿಟಿ. ಡೈಲಿ ವೇರ್ಗೆಲ್ಲ ಏನ್ ತೊಂದರೆ ಇಲ್ಲ. ಜೇಬಿದೆ ಇದಕ್ಕೂನು. ನಾನ್ ತರಿಸಿರೋ ಸೈಜ್ ಬಂದು 38, ಎಂ ಸೈಜ್ ಅಂತ ಆರ್ಡರ್ ಹಾಕಿದ್ದೆ. ಇದು ಬಂದು 38 ಆಯ್ತಾ, 30. ಮತ್ತೆ ನೀವು ಕೇಳ್ತೀರಿ ಅಂದ್ರೆ ತುಂಬಾ ಜನಕ್ಕೆ ಅಂದ್ರೆ ಯಾವ ಸೈಜ್ ತರ್ಸ್ಕೊಂಡ್ರೆ ಸರಿ ಹೋಗ್ತದೆ ಅಂದ್ರೆ ಈ ತರ ಅಂದ್ರೆ ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಹೇಳಿದ್ದು. ಇದಕ್ಕೂ ಬಟನ್ಸ್ ಹಾಕಿದ್ದಾರೆ, ಸೈಡ್ ಅಲ್ಲಿ ಕಟ್ಟಿದೆ. ಲಿಂಕ್ ಅನ್ನ ಕೊಡ್ತೀನಿ ಆಯ್ತಾ, ನಿಮ್ಗೆ ಬೇಕಂತಂದ್ರೆ ನೀವು ಖರೀದಿ ಮಾಡಬಹುದು. ಡೈಲಿ ವೇರ್ಗೆಲ್ಲ ಚೆನ್ನಾಗಿರ್ತದೆ. ನಾನು ಇತ್ತೀಚೆಗೆ ಲೆಗ್ಗಿನ್ಸ್ ಬಿಟ್ಟೇ ಬಿಟ್ಟಿದ್ದೀನಿ ತರೋದು. ನನ್ಗೆ ಲೆಗ್ಗಿನ್ಸ್ ಗಿಂತಲೂ ಈ ತರ ಪ್ಯಾಂಟ್ ನನ್ಗೆ ತುಂಬಾ ಇಷ್ಟ ಆಗ್ತದೆ. ಸ್ಟ್ರೈಟ್ ಕಟ್ ಪ್ಯಾಂಟ್, ಇದಕ್ಕೆ ಸ್ಟ್ರೈಟ್ ಕಟ್ ಪ್ಯಾಂಟ್ ಅಂತ ಹೇಳ್ತಾರೆ. ಈ ಪ್ಲಾಜೋ ಪ್ಯಾಂಟ್ ಎಲ್ಲ ತುಂಬಾ ಲೂಸ ಲೂಸ, ಸ್ವಲ್ಪ ದೊಗ್ಲ ದೊಗ್ಲ ಅಂತ ಅನಿಸ್ತದೆ, ನಮ್ಗಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಸ್ಟ್ರೈಟ್ ಕಟ್ ಪ್ಯಾಂಟ್ ಅನ್ನ ತರಿಸ್ತೀನಿ. ಇದನ್ನು ಅಷ್ಟೇನೆ, ಏನ್ ತೀರಾ ಭಾರಿ ಬರೋದಿಲ್ಲ, ಸ್ವಲ್ಪ ಫ್ರೀ ಆಗಿರ್ತದೆ. ಇವಿಷ್ಟು. ನಂದು ಬಟ್ಟೆ ಅಲ್ಟ್ರೇಷನ್ ಕೊಡ್ಬೇಕು ಇವತ್ತಾದ್ರೂ, ತುಂಬಾ ದಿನ ಆಯ್ತು. ಅಕ್ಕಗೆ ಹೇಳ್ತಾನೆ ಇದ್ದೀನಿ ಅಲ್ಟ್ರೇಷನ್ ಮಾಡ್ಕೊಡಿ ಅಂತ. ಇನ್ನ ಒಂದೇ ಸ್ವಲ್ಪ ಶಾಪಿಂಗ್ ಎಲ್ಲ ಹೋದ್ರೆ ಮತ್ತೆ ಜಾಸ್ತಿ ಆಗ್ತದೆ, ಅಂದ್ರೆ 3-4 ಕುರ್ತಾ ಒಮ್ಮೆಲೇನೆ ಅವ್ರು ಅಲ್ಟ್ರೇಷನ್ ಮಾಡ್ಬೇಕಾಗ್ತದೆ.
ಇವತ್ತು ಕೊಡ್ಬೇಕು.
ಇವತ್ತು ನಾನು ಸ್ವಲ್ಪ ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಈ ಸೋಫಾ ಕವರ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಆಯ್ತಾ. ಬಟ್ಟೆ ತರೋದಕ್ಕೆ ಅಂತ ಹೋಗಿದ್ದೆ. ಒಂದ್ ರೌಂಡ್ ಬಟ್ಟೆ ತಂದೆ ನಾನು, ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಇನ್ನ ಒಂದ್ ರೌಂಡ್ ಹೋಗ್ತಾ ಇದ್ದೀನಿ ಬಟ್ಟೆ ತರೋದಕ್ಕೆ. ಅಷ್ಟ್ರಲ್ಲಿ ನನ್ ಮಗ ಮೇಲ್ಗಡೆ ಬಂದಿದ್ದ, ನಾನ್ ಕೆಳಗಡೆ ಹೋಗಿದ್ದೆ ಅಲ್ವಾ. ಇಲ್ಲಿ ಮೊಬೈಲ್ ಆನ್ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ನಾನು. ನೋಡಿ, ಮೊಬೈಲ್ ಆನ್ ಇದ್ರೆ ಎಕ್ಸ್ಪ್ರೆಷನ್ ಎಲ್ಲ ಕೊಡ್ತಿರ್ತಾನೆ, ಡಾನ್ಸ್ ಎಲ್ಲ ಮಾಡ್ತಾನೆ, ಇನ್ನೂ ಏನೆಲ್ಲ ಮಾಡಿದ್ದ ಕ್ಲಿಪ್ಪಿಂಗ್ ಅನ್ನ ಕಟ್ ಮಾಡಿದೀನಿ. ಇವಾಗ ನಿಮ್ಗೆ ಬಾಯ್ ಹೇಳ್ತಾ ಇದ್ದೇನೆ. ಹಾಗೆ ಹೊರಟ ಕೂಡ ಡೋರ್ ಹಾಕ್ಬಿಟ್ಟು. ನನ್ನ ಹತ್ರ ಹೇಳ್ತಾ ಇದ್ದ, ಚಿಕ್ಕಮ್ಮ ನೀನ್ ವಿಡಿಯೋ ನೋಡು ಆಯ್ತಾ ಆಮೇಲೆ ಅಂತ. ನನ್ಗೆ ಗೊತ್ತಾಗಿತ್ತು ಏನಾದ್ರೂ ಕಿತಾಪತಿ ಮಾಡಿರ್ತಾನೆ ಅಂತ. ಹಾಗೆ ಸ್ವಲ್ಪ ಮ್ಯಾಟ್ ಎಲ್ಲ ಇಲ್ಲೇ ಒಣಗಿಸುವ, ಸರಿಯಾಗಿ ನೀಟಾಗಿ ಒಣಗಿರ್ಲಿಲ್ಲ ಅಂತ ಒಣಗಿಸ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು, 1ರಿಂದ 1.5 ತಿಂಗಳಾಗಿತ್ತು ಹೊರಗಡೆ ಬಟ್ಟೆ ಹಾಕ್ದೇನೆ. ಇವತ್ತು ತುಂಬಾ ಚಂದ ಬಿಸ್ಲಿತ್ತು, ಎಲ್ಲಾ ಬಟ್ಟೆನೂ ಕೂಡ ಆರಿತ್ತು. ಮೊದ್ಲಿಗೆ ಸೋಫಾ ಕವರ್ ಎಲ್ಲ ಹಾಕ್ದೆ, ಸೋಫಾ ಕವರ್ ಕೂಡ ತೊಳ್ದಿದ್ದೆ, ಹಾಗಾಗಿ ಹಾಗೆ ಬೆಡ್ಶೀಟ್ ಎಲ್ಲ ಮಡ್ಚಿದ್ದಾಯ್ತು. ಬೆಡ್ಗೂ ಕೂಡ ಕವರ್ ಅನ್ನ ಹಾಕ್ಬಿಟ್ ಬಂದೆ. ನಾನು ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದೆ, ಅಷ್ಟ್ರಲ್ಲಿ ಅಕ್ಕ ಬಂದ್ರು. ಅಕ್ಕ ಕರಿತಾ ಇದ್ರು ಅಂತ ಇಲ್ಲೇ ನಿಂತೆ, ಅಕ್ಕನ ಹತ್ರ ಮಾತಾಡ್ತಾ ಇದ್ದೆ. ಅಷ್ಟ್ರಲ್ಲಿ ವಿಜಯತ್ತೆ ಬಂದ್ರು, ಏನೋ ಸ್ಟೋರಿ ಹೇಳ್ತಾ ಇದ್ರು. ಸರಿ ಅಂತ ಇವಾಗ ಕುಂತ್ಕೊಂಡ್ ಮಾತಾಡ್ತಾ ಇದ್ದೀನಿ, ಎಷ್ಟೊತ್ತು ನಿಂತ್ಕೊಂಡ್ ಮಾತಾಡೋದು ಅಂತ. ಅಂತೂ ಇವತ್ತೊಂದು ಅರ್ಧ ಗಂಟೆ ಮಾತಾಡಿದೀವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.